ತಪ್ಪಿನ ವಿಷಯ ತಮ್ಮ, ನೀವು ಮಾಸ್ತರ್ ಇದೀರಿ. ಯಾಕಂತಂದ್ರ ನಿಮಗ ಪಕ್ಕ ನಿಮಗ ಏನ್ ಅನ್ವಲ್ದಂದ್ರ ಹುಚ್ಚು ಅಲ್ಲಕ ಬರುವಲ್ದಾಗೈತಿ ನಿಮಗ.
ಪಕ್ಕ ಶಾಣೆನು ಅಲ್ಲಾಕ ಬರವಲ್ರಿ.
ಸರ, ನೀವು ಶಾನ್ಯಾರಿದ್ರಿ ಅಂದ್ರ ನಿಮ್ ಕಡೆಯಿಂದ ನಾವು ಕೇಳ್ಕೊಳಕ್ ಬರ್ತೈತಿ.
ಹೌದು.
ಮತ್ ಹುಚ್ಚರಿದ್ರಿ ಅಂದ್ರ
ಹುಚ್ಚನ್ನ ಅಲ್ಲಿಕ್ ಬರ್ತದ.
ನೀವು ಹೆಂಗ್ ಕಾಣಕತ್ತೀರಿ ನಿಮ್ ಮುತ್ತಪ್ಪನ ಕಣ್ಣಾಗ?
ಒಟ್ಟೆ ಇವನ ಹೆಸರೇನ ಅರವತ್ತು ಗಂಟೆ ಕಾಣಕತ್ತ ನೀವು ಡಗ್ಗ ಬಡ್ಯಾವ.
ಸರ್, ನೀವು ಕನ್ನಡ ಸಾಲಿ ಮಾಸ್ತರ್ ಅದಿರಿ. ನಿಮ್ಮ ಕೈಯಾಗ ಸಾವಿರ ಸಾವಿರ ಮಂದಿ ನೌಕರಿ ಮಾಡ್ಯಾರ. ನಿಮ್ಮ ಕೈಯಾಗ DC ಆಗ್ಯಾರ, ನಿಮ್ಮ ಕೈಯಾಗ AC ಆಗ್ಯಾರ, ನಿಮ್ಮ ಕೈಯಾಗ PS ಆಗ್ಯಾರ, ನಿಮ್ಮ ಕೈಯಾಗ MP ಆಗ್ಯಾರ, MLA ಆಗ್ಯಾರ. ಅಂತ ಗುರುವಿನ ಸ್ಥಾನದಾಗ ನೀವಿದ್ದೀರಿ.
ಹೌದು, ನಮ್ದು ಹಂಗಿಲ್ಲ.
ಹಾ,
ನಮ್ಮದು ಬರೇ ಡೊಳ್ಳಿನ ಸೇವಾ ನಮ್ಮದು.
ನೋಡ್ರಿ, ಒಮ್ಮೆ ಏನಾಗಿತ್ತ, ಒಬ್ಬರಿಗೆ ಒಂದೊಂದು ಚಟ ಇರ್ತಾವ ಮುತ್ತಪ್ಪನ.
ಹೌದು. ಹೌದು.
ಒಬ್ಬ ಮಾಸ್ತರ್ಗೆ ಏನು ಚಟ ಇತ್ತಂದ್ರ ಮಧ್ಯಾಹ್ನದಾಗ ಒಂದ್ 10 ಮಿನಿಟ್ ರೆಸ್ಟ್ ತಗೊಳ್ಳೋ ಚಟ ಇತ್ತು.
ಹುಡುಗರನ್ನೆಲ್ಲ ಹೊರಗೆ ಹಾಕಿ.
ಅದಕ್ಕೆ ಬ್ಯಾಸಿಗೆ ಬಿಸಿಲಾಗ ಮಾಸ್ತರ್ಗೆ ಏನ್ ಚಟ ಅಂತಂದ್ರ ಮಧ್ಯಾಹ್ನ 1 ಗಂಟೆಗೆ ಊಟಕ್ಕೆ ಬಿದ್ರೆ 3 ಗಂಟೆ ಮಟ್ಟ ಅಂಗಿ ಕಂಡು ಮಕ್ಕಳವ.
ಹೌದು, ಹೌದಾ? ಮುಂದ ಮನಿಗಾನ ಆರಾಮ.
ಒಂದು ದಿವಸ ಹುಡುಗರ್ನೆಲ್ಲ ಊಟಕ್ಕೆ ಬಿಟ್ಟ, ಅಂಗಿ ಕಳೆದು ಗೂಟಕ್ಕೆ ಹಾಕಿ ಟೇಬಲ್ ಮ್ಯಾಗ ಮಕ್ಕೊಂಡು ಬಿಟ್ಟ.
ನೋಡ್ರಿ.
ಅವಾಗ ಒಮ್ಮೆ ರಾಯಬಾಗದವ್ರು ಬಿವ ಸಾಹೇಬರು ವಿಸಿಟ್ಗೆ ಬಂದ್ರಿ ಸಾಲಿಗೆ.
ಹೌದು ಹೌದು, ಒಳಗೆ ಗಾಡಿ ತಗೊಂಬಂದ್ರಂತವ್ರು ಸಾಲಿ ಗ್ರೌಂಡ್ದಾಗೆ.
ವಿಸಿಟ್ಗೆ ಬಿವ ಸಾಹೇಬರು ಬಂದ್ರು.
ಹೌದು.
ಇವ್ ಹಣಿಮ್ಯಾನಂತ ಮಗ ಓಡಿ ಬಂದ, ಸರಿ ಸರಿ.
ಈ ಹಣ್ಮೆ ಇವ್ ನಮ್ಮ ಹಣಿಮೆ.
ಹಾ, ಅದಕ್ಕೆ ನಮ್ಮ ಹಣಿಮ್ಯಾನಂತ ಓಡಿ ಬಂದು ಸರ್ ಗತ್ತಾನ, ಸರ್ ಸರ್ ಯಾರೋ ಸಾಹೇಬರು ಬಂದಾರ್ರಿ.
ಎದ್ದ ತಂಗಿ ಹೋಗ್ಕೊಟ್ಟಿವು.
ಅವಾಗ ಅಲ್ಲೇ ಕಣ್ಣು ಒರೆಸ್ಕೊತ ಎದ್ದಂದತ್ತ ಸಾಹೇಬರು ಬಂದು ಬಾಕಲ್ದಾಗ ಬಲಗಾಲ ಹಾಕೊಂಡಿಗೆ, ಇದು ಬಲಗಣ್ಣು ಅಂದತ್ ಮಾಸ್ತರ್,
ಹೌದು ಹೌದು. ಅದೇ ಹುಡುಗ.
ಇದು ಎಡಗಣ್ಣು,
ಇದು ನುಗ್ದಾಗ್ ಚುಚ್ಚದಂತ ಬಡಗಿಲೆ,
ಇದು ಹೃದಯ,
ಇದು ಮೋಳೆ.
ಇದು ಮೂಗು ಅಂದತ್. ಅವಾಗ ಸಾಹೇಬ್ರಂದ್ರತ್ತ, ಇಟ್ಟು ಮಾಸ್ತರ್ ಹಂಗೆ ಕರೆದ ಕಲಿಸ್ತಾನಂತಂದ್ರ ಅವಾಗ ಪ್ರಶಸ್ತಿ ಕೊಟ್ಟು ಹಾದ್ರತ್ತ ಅವ್ರು.
ಅವರು ಸಾಹೇಬ್ರಿ ನಮ್ಮ ಡಗ್ಗ ಬಡಿಯಾನ ಅಂತವ್ರೆ.
ಹೌದ್ರಿ, ಇವರು ಇಂಥ ಮಾಸ್ತರ್ಗಳು ಕಾಣ್ತಾರ ನಮಗೆ. ಇವ್ರು ಅಲ್ಲ, ನಮ್ಮ ಭಾಗದಾಗ ಅದಾರ.
ಹೌದು, ನಮ್ಮ ಸಾಲಾಗ ಹಂಗ ಆಗ್ಯದ.
ಅದಕ್ಕೆ ದಯವಿಟ್ಟು ಸರ್, ನೀವು ಅಂತ ಮಾಸ್ತರ್ ಆಗಬೇಡ್ರಿ. ಎಂತ ಮಾಸ್ತರ್ ಆಗಬೇಕಂತ ಕೇಳಿದ್ರೆ,
ಗುರು ಗುರು ಗುರುವಿನ ಸ್ಥಾನದಾಗಿದ್ದೀರಿ ಸರ್.
ನೀನೊಲಿದರೆ ಕೊರಡು ಕೊನರುವ ದಯ್ಯ, ನೀನೊಲಿದರೆ ಬರಡು ಹೈನುವ ದಯ್ಯ, ನೀನೊಲಿದರೆ ವಿಸವ ಅಮೃತವಾಗುವ ದಯ್ಯ, ನೀನೊಲಿದರೆ ಪಡಿ ಪದಾರ್ಥ ಅಲ್ಲರಿರುಪವು ಕೂಡಲ ಸಂಗಮ ದೇವ ಅಂತ ಹೇಳ.
ಹೌದಪ್ಪ, ಹೌದಾ?
ಒಂದು ದಿವಸ ಹನುಮಂತ ಮಾಸ್ತರ್ ಸಾಲ್ಯಾಗ ಒಂದು 4 ದಿವಸ ಒಂದು ಹುಡುಗ ಬರ್ಲಿಲ್ಲ.
ಹೌದು.
ನಮ್ಮ ಸಂತ್ಯನಂತ.
ಹೌದು.
ಯಾಕೋ ಸಂತ್ಯ ಮಗನ ವಾರ ಆತದ ಯಾಕೆ ಬಂದಿಲ್ಲ ಅವಂದ.
ಏನಂದ?
ನಮ್ಮ ಮುತ್ಯಾಗ ನಿನ್ನೆ ಹಾರ್ಟ್ ಆಗಿತ್ರಿ, ಅದ್ರ ಸಂಬಂಧ ನನಗೊಂದು ವಾರ ಬರೋದಾಗ್ತೈತಿ ನೀವು.
ಹೌದು.
ನಮ್ಮ ಮುತ್ಯ ಸತ್ರಿ, ಅದಕ್ಕೆ ನನಗೆ ಬರೋದಾಗ್ಲಂದ.
ಹೌದು.
ಮಾಸ್ತರ್ ಅಂದ ಹನುಮಂತ ಮಾಸ್ತರ ಮತ್ತೆ ಎಲ್ಲಪ್ಪ ಮಾಸ್ತರ ಅಂದ್ರೆ ಗುರುಗಳಿವ್ರು. ಅವಾಗಂದ್ರು ನಮ್ಮ ಮಾಜಿ SDMC ಅಧ್ಯಕ್ಷರು ನಿಮ್ಮ ಮುತ್ಯ ಮತ್ತೆ ತೀರ್ಕೊಂಡ ನಾನು ಸುಮ್ಮನೆ ಸಾಂತ್ವನ ಹೇಳಿ ಬರ್ಬೇಕಂತ ಹೇಳಿ ಮರುದಿವ್ಸ ಹರ್ಯಾಗ ಅವ್ರ ಮನೆ ಕಡೆ ಸೋರುಗಳು ಹೋದ್ರು.
ಇಬ್ರು ಕೂಡಿ ಹೋಗ್ಯಾರ, ಮೂರು ಮಂದಿ ಕೂಡಿ.
ಹೋಗುದ್ರಾಗ ಮೊಮ್ಮಗ ಇವ್ ಸಂತ್ಯ ಅವ್ರ ಮುತ್ಯಾಕತ್ತನಂತೆ.
ಯಪ್ಪ.
ಸರ್ ಬರತ್ತಾರ ಮುತ್ಯ ಡೊಕ್ಕು ಅಂದತ್ತೆ. ಅಲ್ಲೋ ಸರ್ಗಳು ಮನೆ ಮಧ್ಯೆ ಬರ್ತಾರಂದ್ರ ಮಗನ ನೀ ಡೊಕ್ಕೋಬೇಕ, ನನ್ಗ್ಯಾಕ ಡೊಕ್ಕು ಅಂತ ಅಂದತ್ತಾವ ಅವ್ ಮುತ್ಯ.
ಹೌದು. ಆಗ
ಮುತ್ಯ ನಿನ್ನೆ ಅವ್ರಿಗೆ ನೀ ಸತ್ತನ ಸುಳ್ಳು ಹೇಳಿ ಅದಕ್ಕ ಮತ್ ಬಂದು ಮತ್ ಬರ್ತಾರ, ಅದಕ್ಕೆ ನೀ ಡೊಕ್ಕು ಅಂದತ್ತೆ.
ಹಿಂಗಾಗ್ಬಾರ್ದ್ರಿ ಸರ್.
ಹಿಂಗಾದ್ರೆ ಸಾಲಿ ಮಾಸ್ತರ್ ಸುಧಾರಾಸ, ಹುಡುಗರು ಸುಧಾರಾಸವ್ರಿ. ಅದಕ್ಕೆ ಹಂಗಲ್ಲ, ಬಟ್ಟ ಇದ್ದಿದ್ದು ಬೆಟ್ಟ ಮಾಡುವುದೇ ನಿಜವಾದ ಗುರುವಿನ.